ಇಲ್ಲಿ ನಿನ್ನಿಂದ ಏನಾಗಬೇಕು ಅದಾಗ್ತಾ ಉಂಟು ಅಂತ ಹೇಳೋದು. ಈ ಸತ್ಯವನ್ನು ತಿಳಿ.
ಇವಾಗ
ನಿನ್ನ ಹತ್ರ ಭಗವಂತ ಒಬ್ಬನಿಗೆ ಒಂದು ಹತ್ತು ರೂಪಾಯಿ ಕೊಡ್ ಕೊಡಿಸ್ತಾನೆ. ಯಾವ ರೀತಿ ಕೊಡಿಸ್ತಾನೆ, ಯಾವ ರೀತಿ ತಗೊಳ್ತಾನೆ, ಅವ ಒಂದು ಪ್ಲ್ಯಾನ್ ಮಾಡಿರ್ತಾನೆ, ಅದೇ ರೀತಿ ತಗೊಳ್ತಾನೆ. ಆಸ್ಪತ್ರೆಗೆ ಹೋಗಿಯೇ ನೀನು ಬರಬೇಕು ಅಂತಿದ್ರೆ ಆಸ್ಪತ್ರೆಗೆ ಹೋಗಿಯೇ ಬರಬೇಕಾಗ್ತದೆ, ಅಲ್ಲೇ ಹೋಗಿ ಕೊಡಬೇಕು. ಅಲ್ಲೇ ನೀನು ನನ್ನನ್ನು ನೋಡಬೇಕು ಅಂತಿದ್ದರೆ ಆಸ್ಪತ್ರೆಯಲ್ಲೇ ನೀನು ನನ್ನನ್ನು ನೋಡಬೇಕು, ಆಸ್ಪತ್ರೆಯಲ್ಲೇ ನೀನು ಸತ್ಯವನ್ನು ತಿಳಿಬೇಕು ಅಂತಿದ್ದರೆ ಆಸ್ಪತ್ರೆಗೆ ಹೋಗುದು. ದೇವಸ್ಥಾನದಲ್ಲೇ ನೀನು ಸತ್ಯವನ್ನು ತಿಳ್ಕೊಳ್ಬೇಕು ಅಂತಿದ್ದರೆ ನೀನು ದೇವಸ್ಥಾನಕ್ಕೆ ಹೋಗುದು. ಗುರುಗಳ ಹತ್ರವೇ ನೀನು ಸತ್ಯವನ್ನು ತಿಳ್ಕೊಳ್ಬೇಕು ಅಂತ ಇದ್ದರೆ ನೀನು ಗುರುಗಳ ಹತ್ರವೇ ಹೋಗುದು. ಅದು ನಿನ್ನ ವಿಧಿಯಲ್ಲಿ ಬರೆದಂಥ ವಿಚಾರ.
ಹ್ಮ್.
ಈಗ ಮಕ್ಕಳನ್ನು ಬೆಳೆಸುವುದು ಅಂತೇಳಿ ನಮ್ಮ ನಾವು ಮಕ್ಕಳನ್ನು ಬೆಳೆಸ್ತೇವೆ, ನಾವು ಈ ರೀತಿ ಈ ರೀತಿ ಹೇಳಿಕೊಡ್ತೇವೆ. ಇದರಲ್ಲಿ ಯಾವುದನ್ನು ನಂಬುದು? ವಿಧಿಯನ್ನು ನಂಬುದು, ಯಾವುದನ್ನು ನಂಬುದು ಅಲ್ವಾ?
ಹೌದು.
ಹಾಂ, ಇಲ್ಲಿ ನಂಬಬೇಕಾದ್ದು ವಿಧಿಯನ್ನೇ ಅಂತ ಹೇಳೋದು. ಕೊನೆಗೆ ಎಲ್ಲರೂ ನಂಬುದು ವಿಧಿಯನ್ನೇ ಅಂತ ಹೇಳೋದು. ಇಲ್ಲಿ ನಾವು ನೆನೆಸಿದಾಗ ಯಾವುದು ಆಗುವುದಿಲ್ಲ ಅಂತ ಹೇಳೋದು.
ಮತ್ತೆ ಕರ್ಮ ಹೆಂಗೆ ಗುರೂಜಿ? ಇವಾಗ ಒಳ್ಳೆ ವಿಧಿ, ಒಳ್ಳೆ ವಿಧಿ, ಕೆಟ್ಟ ವಿಧಿ.
ಕರ್ಮವೇ ವಿಧಿ. ವಿಧಿ ಒಂದೇ. ನಾವು ಮಾಡಿದ ಕರ್ಮ, ನಾವು ಮಾಡಿದ ಪುಣ್ಯ ವಿಧಿಯಾಗಿ ಪರಿವರ್ತನೆ ಆಗುತ್ತೆ.
ಪರಿವರ್ತನೆ ಆಗುತ್ತೆ. ಹಾಂ.
ನಾವು ಮಾಡಿದ ಒಳ್ಳೆಯದು ಕೆಟ್ಟದು ವಿಧಿಯಾಗಿ ಪರಿವರ್ತನೆ ಆಗುತ್ತೆ.
ಒಳ್ಳೆದು, ಕೆಟ್ಟದ್ದು.
ವಿಧಿ ಆಗಬೇಕು ಅಂದರೆ ಒಳ್ಳೆಯದು ಬೇಕು, ಕೆಟ್ಟದು ಬೇಕು. ಇದು ಎರಡು ಇದ್ದರೆ ಮಾತ್ರ ವಿಧಿಯಾಗುವುದು. ವಿಧಿ ಅಂದರೆ ದಾರಿ, ನಿಮ್ಮ ಜೀವನದ ದಾರಿಗೆ ವಿಧಿ ಅಂತ ಹೇಳೋದು. ಆ ಜೀವನದ ದಾರಿಯಲ್ಲಿ ಯಾರೆಲ್ಲ ಸಿಗ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಎಲ್ಲರನ್ನು ಸ್ಪಂದಿಸಬೇಕು ಅಂತ ಹೇಳೋದು. ಯಾರನ್ನು ಸ್ಪಂದಿಸಬೇಕು ಅವರನ್ನೆಲ್ಲ ಸ್ಪಂದಿಸಬೇಕು. ಯಾರ ಮನೇಲಿ ನೀರು ಕುಡಿಬೇಕು ಅವರ ಮನೇಲಿ ನೀರು ಕುಡಿಲೇಬೇಕು. ಯಾರ ಮನೇಲಿ ಊಟ ಮಾಡಬೇಕು ಅವರ ಮನೇಲಿ ಊಟ ಮಾಡಲೇಬೇಕು. ಯಾರ ಬಾಯಿಂದ ಬೈಗಳು ತಿನ್ನಬೇಕು ಅವರ ಬಾಯಿಂದ ಬಾಯಿಗಳು ತಿನ್ನಲೇಬೇಕು. ಯಾರ ಬಾಯಿಂದ ಹೊಗಳಿಕೆ ತಗೊಳ್ಬೇಕು, ಸನ್ಮಾನ ಸ್ವೀಕಾರ ಮಾಡಬೇಕು ಅಂತಿದೆಯೋ ಅವರ ಬಾಯಿಂದ ಸನ್ಮಾನ ಸ್ವೀಕಾರ ಮಾಡಲೇಬೇಕು. ಇಲ್ಲಿ ಒಳ್ಳೆಯವರಿಲ್ಲ, ಕೆಟ್ಟವರಿಲ್ಲ. ನನಗೊಬ್ಬ ಒಳ್ಳೆಯವನಾಗಿರ್ತಾನೆ, ಒಬ್ಬ ಕಳ್ಳನೇ ಇರ್ತಾನೆ, ಅವ ನನಗೆ ತುಂಬ ಒಳ್ಳೆಯವನಾಗಿರ್ತಾನೆ. ನನಗೆ ಒಳ್ಳೆಯವನ, ನಿನಗೆ ಒಳ್ಳೆಯವನಾಗಿ ಇರಬೇಕಾಗಿಲ್ಲಲ್ಲ. ಹ್ಞೂ
ಹೌದು.
ನನಗೊಬ್ಬ ಕೆಟ್ಟವನಾಗಿರ್ತಾನೆ, ಶತ್ರುವಾಗಿರ್ತಾನೆ, ನನಗೆ ಅದು. ಇನ್ನೊಬ್ಬನಿಗೆ ಅವ ಶತ್ರು ಆಗಿರ್ಬೇಕಾಗಿಲ್ಲಲ್ಲ, ಇನ್ನೊಬ್ಬನಿಗೆ ಅವನು ಒಳ್ಳೆಯವನಾಗಿರ್ಬೋದಲ್ಲ. ಆಗ ಒಂದೇ ಕ್ಯಾರೆಕ್ಟ್ರಲ್ಲಿ ಎಲ್ಲ ಕೊಟ್ಟಿದ್ದಾನಲ್ಲ. ಒಬ್ಬರ ಹತ್ರ ಶತ್ರುತ್ವ ಕೊಟ್ಟಿದ್ದಾನೆ, ಒಬ್ಬರ ಹತ್ರ ಮಿತ್ರತ್ವ ಕೊಟ್ಟಿದ್ದಾನೆ. ಹಾಂ, ಒಂದೇ ಮನುಷ್ಯನಲ್ಲಿರುವ ಕ್ಯಾರೆಕ್ಟರ್. ಅವನಿಗೆ ಇಷ್ಟ ಬಂದರನ್ನು ಪ್ರೀತಿಸ್ತಾನೆ, ಅವನಿಗೆ ಇಷ್ಟ ಇಲ್ಲದವರನ್ನು ದ್ವೇಷ ಮಾಡ್ತಾನೆ. ಇಲ್ಲಿ ಎಲ್ಲರನ್ನು ಪ್ರೀತಿಸುವ, ದ್ವೇಷ ಮಾಡೋದು ಬೇಡ. ದ್ವೇಷ ಮಾಡಿ ಏನು ಪ್ರಯೋಜನ, ಏನಾಗಲಿಕ್ಕೆ ಇದೆ?
ನಾವು ಸರಿ ಇದ್ದರೆ ಸಾಕು, ನಮ್ಮನ್ನು ನಾವು ನೋಡಿದರೆ ಸಾಕು, ನಾವು ಇನ್ನೊಬ್ಬರನ್ನು ನೋಡೋದು ಬೇಡ. ಇಲ್ಲಿ ನಾವು ಇನ್ನೊಬ್ಬರನ್ನು ನೋಡಿದಾನೆ ಎಲ್ಲ ಪಲ್ಟಿ ಹೊಡೆಯೋದು.
ಹೌದು.
ನೀನು ನಂಬು, ನನ್ನ ನಂಬಿಕೆ, ನಾನು ನಂಬುತ್ತೇನೆ ಫಸ್ಟೇ. ಅವ ನನಗೆ ಒಳ್ಳೇದು ಮಾಡ್ತಾನ, ಕೆಳ ಕೆಟ್ಟದ್ದು ಮಾಡ್ತಾನ, ಅವನಿಗೆ ಬಿಟ್ಟ ವಿಚಾರ. ನಾನು ನಂಬಿದ್ದೇನೆ ಪರಿಪೂರ್ಣವಾಗಿ. ಆ ನಂಬಿಕೆಗೆ ಒಂದು ಒಳ್ಳೆಯ ಫಲ ಸಿಗ್ತದೆ. ಒಂದು ನಂಬಿ ನಾನು ಮೋಸ ಹೋದೆ, ನಂಬಿ ನಾನು ಮೋಸ ಹೋದೆ, ನಂಬಿ ನಾನು ಮೋಸ ಹೋದರೆ ನನ್ನ ಜನ್ಮದ ಯಾವುದೋ ಒಂದು ಜನ್ಮದ ಕರ್ಮದ ಫಲ.
ಹ್ಮ್.
ನಾನೇನೋ ಅವನಿಗೊಂದು ಜನ್ಮದ ಬಾಕಿ ಇತ್ತು, ಹಾಂ ಅದು ಮುಗಿಸಿದೆ ಎಂಬ ಸ್ಥಿತಿ ಬಂದರೆ ಆ ಸರಿಯಾದ ಸ್ಥಿತಿ. ಆ ಭಗವಂತ ಯಾವ ದಾರಿಯನ್ನು ಹೇಳಿದ್ದಾನೆ ಆ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೇವೆ ಅಂತೇಳಿ ಅರ್ಥ. ಎಲ್ಲವೂ ಅವನೇ ಮಾಡಿಸೋದಲ್ಲ.
ಹ್ಮ್.
ಹಾಂ, ಇಲ್ಲೆಲ್ಲರೂ ಹೇಳ್ತಾರಲ್ಲ, ನಂಬಿ ಮೋಸ ಹೋಯಿತು, ನಾನು ನಂಬಿ ಮೋಸ ಹೋದೆ.
ಹೌದು.
ಏ, ನಂಬಿ ನೀನು ಮೋಸ ಹೋಗಲಿಲ್ಲಪ್ಪ, ಇದು ನಡಿಬೇಕಿತ್ತು, ನಡೀತಿದೆ.
ನಡೆಯುತ್ತೆ.
ಹಾಂ, ಒಂದು ಲೆಕ್ಕಾಚಾರ ಚುಕ್ತವಾಯಿತು. ಯಾವುದೋ ಒಂದು ಜನ್ಮದ ಒಂದು ವಿಚಾರ ಅಲ್ಲಿ ಕೊಡಬೇಕಿತ್ತು, ಯಾವುದೋ ಒಂದು ರೀತಿ ತಗೊಳ್ಬೇಕಿತ್ತವ, ಹಾಂ ಅದು ಚುಕ್ತವಾಯಿತು ಅಂತ ಹೇಳಿ ಯೋಚನೆ ಮಾಡುವವ ಕೋಟಿಯಲ್ಲಿ ಒಬ್ಬ, ಕೋಟಿಯಲ್ಲಿ ಒಬ್ಬ ಮಾತ್ರ ಆ ರೀತಿ ಯೋಚನೆ ಮಾಡಲಿಕ್ಕೆ ಸಾಧ್ಯ. ಎಲ್ಲವೂ ಅವನ ಇಚ್ಛೆ, ನಡೆಸ್ತಾ ಇದ್ದಾನೆ, ಹೋಗ್ತಾ ಉಂಟು. ನಾಳೆ ಅಂತ ಒಂದಿದ್ದರೆ ಅವ ಕೊಟ್ಟೇ ಕೊಡ್ತಾನೆ ಅಂತೇಳಿ. ನಾಳೆ ನಾನು ಈ ಪ್ರಪಂಚದಲ್ಲಿ ಇದ್ದೇನೆ, ಪ್ರಪಂಚದಲ್ಲಿ ಜೀವನ ಮಾಡ್ತೇನೆ, ಪ್ರಪಂಚದಲ್ಲಿ ನಾನು ಯಾರನ್ನಾರು ಸ್ಪಂದಿಸ್ತೇನೆ, ಏನಾಗಬೇಕು ಎಂಬ ವಿಚಾರ ನಿನ್ನ ಜೀವನದಲ್ಲಿ ಇದ್ದರೆ ಅದು ನಡೆದೇ ನಡೀತದೆ. ನಾಳೆ ಎಂಬುದು ನಿನ್ನ ಜೀವನದಲ್ಲಿ ಇಲ್ಲ. ಈ ದಿನವೇ ನಿಂದು ಮುಗಿಯಿತು ಅಂದರೆ ಈ ದಿನದಲ್ಲಿ ಮುಗಿಯುವುದೇ, ನಾಳಿನ ವಿಚಾರ ಇಲ್ಲ ಇಲ್ಲಿ. ನಾಳೆ ನೀನು ಜೀವಂತವಾಗಿದ್ದರೆ ನಿಂಗೆ ಏನು ಬೇಕದು ಭಗವಂತ ಕೊಟ್ಟಿದ್ದಾನೆ ಅಂತ ಹೇಳುದು. ಇದರ ಬಗ್ಗೆ ಚಿಂತೆ ಮಾಡಬೇಡ ಅಂತ ಹೇಳುದು.
ಹ್ಮ್.
ಇದರ ಬಗ್ಗೆ ನೀವು ಚಿಂತೆ ಮಾಡಲಿಕ್ಕೆ ಇಲ್ಲ, ಅದು ಆಟೋಮೆಟಿಕ್ ಆಗೋದು ಎಲ್ಲರ ಜೀವನದಲ್ಲಿ. ಯಾರ್ಯಾರು ಎಲ್ಲೆಲ್ಲಿ ಮುಟ್ತಾರೆ, ಹೇಗೆ ಹೇಗೆ ಮುಟ್ತಾರೆ, ಹೇಗೆ ಹೇಗೆ ಕೂತುಕೊಳ್ತಾರೆ, ಹೂವೇ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹ್ಞೂ ಸಣ್ಣ ವಯಸ್ಸಿನಲ್ಲಿರುವಾಗ ಒಬ್ಬರು ಎಂತ ಹೇಳೋದು, ಎಜುಕೇಷನ್ ಇಲ್ಲ ಒಬ್ಬರು ಇದ್ದಾರೆ. ಇನ್ನೊಬ್ಬರು ಒಳ್ಳೆ ಎಜುಕೇಷನ್ ಓದ್ತಾರೆ. ಉದಾಹರಣೆ ಹೇಳೋದು ನಾನು, ಓದ್ತಾರೆ, ಬಹಳ ಎತ್ತರಕ್ಕೆ ಓದಿರ್ತಾರೆ. ಆ ಡಿಗ್ರಿ ಡಿಗ್ರಿ ಆ ಎಂತೆಲ್ಲ ಇದೆಲ್ಲ ಹೊಸ ಹೊಸ ಎಲ್ಲ ಎಜುಕೇಷನ್ ಎಲ್ಲ ಕಲಿತು ಒಂದು ಹೈಯರ್ ಸ್ಥಿತಿಯಲ್ಲಿ ಇರ್ತಾರೆ ಎಜುಕೇಷನ್ನಲ್ಲಿ.
ಮಾಸ್ಟರ್ಸು.
ಒಬ್ಬ ಏನು ಓದದವ ಇದ್ದಾನೆ, ಒಂದು ಮೀಡಿಯಮ್, ಏನೋ ಒಂದು ನಾಲ್ಕು ಲೆಕ್ಕ ಮಾಡಲಿಕ್ಕೆ ಗೊತ್ತುಂಟು, ಒಂದು ನಾಲ್ಕು ಅಕ್ಷರ ಓದಲಿಕ್ಕೆ ಗೊತ್ತುಂಟು, ಒಂದು ಸಿಗ್ನೇಚರ್ ಹಾಕ್ಲಿಕ್ಕೆ ಗೊತ್ತುಂಟು ಅಂತೇಳಿ. ಅದೇ ಸರಿಯಲ್ಲಿ ಜೀವನ ಮಾಡಿದ್ರೆ ಯಾರು ಗೊತ್ತುಂಟು, ಏನು ಓದದವ ಈ ಮಿಡ್ಲಲ್ಲಿ ಇರ್ತಾನಲ್ಲ, ಅವ ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ತಾನೆ, ಯಾವುದೋ ಒಂದು ಸ್ಥಿತಿಯಲ್ಲಿ ಅವ ಕೋಟ್ಯಾಧಿಪತಿಯಾಗಿರ್ತಾನೆ. ಹ್ಞೂ ಇವತ್ತು ದೊಡ್ಡ ದೊಡ್ಡ ಲೀಡರ್ಸ್ಗಳೆಲ್ಲ ಇದ್ದಾರಲ್ವ, ದೊಡ್ಡ ದೊಡ್ಡ ಲೀಡರ್ಸ್ಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು ಎಲ್ಲ ಇವತ್ತೆಲ್ಲ ನಾವೆಲ್ಲ ಹೇಳ್ತೇವಲ್ಲ, ಕೆಲವು ಉದಾಹರಣೆ ಎಲ್ಲ ತಗೊಳ್ತೇವಲ್ಲ. ಇವರ ಕಲಿವಿಕೆಯನ್ನು ನಾವು ನೀವು ನೋಡಿದರೆ, ಇವರ ಮನೆಯ ಮನಸ್ಥಿತಿ ಪರಿಸ್ಥಿತಿ ಏನೆಲ್ಲ ನೀವು ನೋಡಿದರೆ, ಓ ಇಂಥವರಿಂದ ಈ ರೀತಿ ಆಗಲಿಕ್ಕೆ ಆಯಿತಾ, ಅಂಥ ಸ್ಥಿತಿಗೆ ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಅವರು ಹೇಗೆ ತಲುಪಿದ್ರು ಆ ಸ್ಥಿತಿಗೆ ಅಲ್ವಾ? ಹ್ಞೂ
ಹ್ಮ್.
ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕಾದರೆ ಎಷ್ಟು ವರ್ಷಗಳಾಯಿತು? ಅವರು ಎಷ್ಟು ವರ್ಷದಲ್ಲಿ ಪ್ರಧಾನಮಂತ್ರಿಯನ್ನು ಸ್ವೀಕಾರ ಮಾಡಿದವರು? ಎಷ್ಟೋ ವರ್ಷ ಇರುವ, ಹಾಂ ಎರಡು ಸಾವಿರದ ಹದಿನೈದು ಎಷ್ಟೋ ಬೇಕಾದ್ರೆ ಇಟ್ಟುಕೊಳ್ಳು, ನನಗೆ ಗೊತ್ತಿಲ್ಲ ಅದೆಲ್ಲ.
ಎರಡು ಸಾವಿರದ ಹದಿನೈದು.
ಆದರೆ ಅವರಲ್ಲಿ ಆ ಸೀಟನ್ನು ಸ್ವೀಕಾರ ಮಾಡಬೇಕಾದ್ರೆ, ಆ ಒಂದು ಪದವಿಯನ್ನು ಸ್ವೀಕಾರ ಮಾಡಬೇಕು ಅಂತಾದರೆ ಅವರು ಎಷ್ಟು ವರ್ಷ ಶ್ರಮಪಟ್ಟರು? ಆ ಇಷ್ಟು ವರ್ಷ ಅವರ ಶ್ರಮದ ಫಲ ಅವರಿಗೆ ಸಿಕ್ಕಿದೆ ಯಾವಾಗ? ಇಷ್ಟನೇ ವಯಸ್ಸಿನಲ್ಲಿ ಅಲ್ವಾ? ಈಗ ಅವ್ರಿಗೆ ಎಷ್ಟು ವರ್ಷ? ಎಪ್ಪತ್ತ ನಾಲ್ಕ?
ಎಪ್ಪತ್ತೈದು.
ಹಾಂ, ಎಪ್ಪತ್ತು ಎಪ್ಪತ್ತೈದು ವರ್ಷ ಎಷ್ಟೋ ಇರ್ಬೋದು ಅಲ್ವಾ? ಆಗ ಈ ವಯಸ್ಸಿನಲ್ಲಿ ಈ ಸ್ಥಿತಿಯಲ್ಲಿ ಅವರು ಪ್ರಪಂಚಕ್ಕೆ ಪರಿಚಯವಾಗಬೇಕು ಅಂತ ಇತ್ತು ಅವರ ವಿಧಿ.
ವಿಧಿ.
ಹ್ಮ್.
ಅದು ಆಯಿತು, ಅದು ಆಗ್ತಾ ಉಂಟು. ಯಾಕೆ ಮುಂಚೆ ಆಗಲಿಲ್ಲ? ಮುಂಚೆ ಆಗ್ಬೋದಿತ್ತಲ್ಲ. ಹಾಂ, ಟೈಮ್ ಬರಲಿಲ್ಲ, ಕಾಲ ಬರಲಿಲ್ಲ. ಹಾಗೆ ಪ್ರತಿಯೊಬ್ಬನ ಜೀವನದಲ್ಲಿ ಆಟ ಆಡೋದು ಅವನ ವಿಧಿ ಹೊರತು ಅಕ್ಕಪಕ್ಕದವರಲ್ಲ. ಈ ಸತ್ಯವನ್ನು ತಿಳ್ಕೊಳ್ಳಿ. ನಿಮ್ಮ ಸುತ್ತಮುತ್ತಲಿದ್ದವರು ಯಾರೂ ನಿಮ್ಮ ಜೀವನದಲ್ಲಿ ಆಟ ಆಡೋದಿಲ್ಲ. ನಿಮ್ಮ ಸುತ್ತಮುತ್ತಲು ಇರುವವರು ನಿಮ್ಮ ವಿಧಿಯೇ, ಬೇರೆ ಯಾರಲ್ಲ. ಅವನಿಂದ ಹಾಗೆ ಆಯಿತು, ಅವನಿಂದ ಹೀಗೆ ಆಯಿತು, ಅವ ಹಾಗೆ ಮಾಡಿದ, ಅವ ಹೀಗೆ ಮಾಡಿದ, ಅವ ಸರಿ ಇಲ್ಲ, ಇವ ಸರಿ ಇಲ್ಲ, ಎಲ್ಲ ವಿಚಾರ ಬರ್ತದಲ್ವ? ಇದೆಲ್ಲ ಬರೋದು ಎಲ್ಲಿ ಗೊತ್ತುಂಟ? ನಿಮ್ಮ ವಿಧಿಯಲ್ಲಿ. ಅದಕ್ಕೆ ನೀವೇ ಕಾರಣರು. ನೀವು ಅನುಭವಿಸ್ತಾ ಇದ್ದೀರಿ. ಆಗ ನೀವು ತಿಳಿದುಕೊಳ್ಳಬೇಕು ಈ ಗುರುವಾಣಿಯನ್ನು. ಆಗ ನಿಮಗೆ ಇದರ ಅರ್ಥ ಗೊತ್ತಾಗುವುದು. ಇದು ನೀವು ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದರೆ ಮಾತ್ರ ಇದರ ಅರ್ಥ ನಿಮಗೆ ಗೊತ್ತಾಗ್ಬೋದು. ಇಲ್ಲದೆ ಹೋದರೆ ಈ ಸುಮ್ಮನೆ ಕೇಳಬೇಕು, ಏನೋ ಒಂದು ಕತೆ ಹೇಳ್ತಾರೆ ಅಂತೇಳಿ, ಏನೋ ಒಂದು ಹೇಳ್ತಾ ಇದ್ದಾರಪ್ಪ ಅಂತ. ಆದರೆ ಇದೇ ಅಲ್ಟಿಮೇಟ್ ಸತ್ಯ, ಪರಮ ಸತ್ಯ. ಎಲ್ಲರೂ ಅರ್ಥ ಮಾಡಿಕೊಳ್ಳಿ. ನಿಮ್ಮ ನಿಮ್ಮ ಜೀವನದಲ್ಲಿ ಆಟ ಆಡೋದು ನಿಮ್ಮ ವಿಧಿ ಹೊರತು ನಿಮ್ಮ ಅಕ್ಕಪಕ್ಕದವರಲ್ಲ, ನಿಮ್ಮ ಸುತ್ತಮುತ್ತಲಿನವರಲ್ಲ. ಆದರೆ ನಿಮ್ಮ ಅಕ್ಕಪಕ್ಕ, ನಿಮ್ಮ ಸುತ್ತಮುತ್ತಲು, ನಿಮ್ಮ ಜೊತೆಗಿರುವವರೆಲ್ಲ ನಿಮ್ಮ ವಿಧಿಯಲ್ಲಿರುವವರೇ. ಆದ ಕಾರಣ ಹೇಳೋದು, ನಿಮ್ಮ ಸುತ್ತಮುತ್ತಲಿರುವುದೆಲ್ಲ ನಿಮ್ಮ ವಿಧಿಯೇ, ಬೇರೇನಲ್ಲ. ಅರ್ಥ ಆಗ್ತದಾ ಹೇಳೋದು? ಹಾಂ, ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಅರ್ಥ ಮಾಡಿದರೆ ಗುರುವಿನ ಹತ್ರ ಬಂದಕ್ಕೆ ಸಾರ್ಥಕ ಆಗ್ಬೋದು. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.